ನಮಸ್ಕಾರ ಫ್ರೆಂಡ್ಸ್, Trending Sandalwood ಗೆ ನಿಮಗೆಲ್ಲ ಸ್ವಾಗತ. ಕೊನೆಗೂ ಎಕ್ಸ್ಪೆಕ್ಟ್ ಅನ್ಎಕ್ಸ್ಪೆಕ್ಟೆಡ್ ಅನ್ನೋ ಥೀಮ್ ಇಟ್ಕೊಂಡು ಶುರು ಆದ ಈ ಸೀಸನ್ನ ಬಿಗ್ಗೆಸ್ಟ್ ಟ್ವಿಸ್ಟ್ನ ಇವತ್ತು ಬಿಗ್ ಬಾಸ್ ರಿವೀಲ್ ಮಾಡಿದ್ದಾರೆ. ಮೊದಲ ಮೂರು ವಾರಕ್ಕೆ ಒಂದು ಫಿನಾಲೆ ಇರುತ್ತೆ. ಮೊದಲ ಮೂರು ವಾರಕ್ಕೆ ಒಂದು ಫಿನಾಲೆ ಇರುತ್ತೆ. ಈಗಿರೋ ಕಂಟೆಸ್ಟೆಂಟ್ಗಳಲ್ಲಿ ಯಾರು ಯಾವಾಗ ಹೇಗೆ ಬೇಕಾದರೂ, ಅಂದರೆ ಒಬ್ಬೊಬ್ಬರಾಗಿ ಅಥವಾ ಗುಂಪು ಗುಂಪಾಗಿ ಎಲಿಮಿನೇಟ್ ಆಗಬಹುದು. ಹಾಗಿದ್ದರೆ ಈ ಎಲಿಮಿನೇಷನಿಂದ ಪಾರಾಗೋಕ್ಕೆ ಇರೋ ಉಪಾಯ ಏನು? ಅದೆಂದರೆ ಅದ್ಭುತವಾಗಿ ಆಟ ಆಡಿ ಜನಗಳ ಮನಸ್ಸು ಹಾಗೂ ಅವರ ಓಟ್ ಗೆಲ್ಲೋದು. ಮೂರು ವಾರಕ್ಕೆ ಫಿನಾಲೆ ಅನ್ನೋದಾದರೆ ವಿನ್ನರ್ ರನ್ನರ್ ಎಲ್ಲ ಹೇಗೆ ಡಿಸೈಡ್ ಮಾಡ್ತಾರೆ ಅನ್ನೋ ಪ್ರಶ್ನೆ ನಿಮ್ಮ ತಲೆಗೆ ಬರ್ಬೋದಲ್ವಾ? ಅದಕ್ಕೆ ನೀವು ಜಾಸ್ತಿ ತಲೆ ಕೆಡಿಸ್ಕೋಬೇಕಾಗಿಲ್ಲ. ರೂಪೇಶ್ ಶೆಟ್ಟಿ ಹಾಗೂ ರಾಕೇಶ್ ಅಡಿಗ ಅವರಿದ್ದ ಸೀಸನ್ ಒಂಬತ್ತರ ಮುಂಚೆನೂ ಕೂಡ ಒಂದು mini O T T season ನಡೆದಿತ್ತು. ಅದನ್ನು ನೆನಪಿಸ್ಕೊಂಡ್ರೆ ಈ ಮುಂದಿನ ಮೂರು ವಾರಗಳಲ್ಲಿ ಈ ಸೀಸನ್ ಏನಾಗ್ಬೋದು ಅಂತ ನಿಮಗೊಂದು ಚಿತ್ರಣ ಸಿಗುತ್ತೆ. ರೂಪೇಶ್ ಶೆಟ್ಟಿ ಹಾಗೂ ರಾಕೇಶ್ ಅಡಿಗ ಅವರ mini O T T season ಥರ ಮೂರು ವಾರದ ಕೊನೆಯಲ್ಲಿ ಬಹುಶಃ ನಾಲ್ಕು ಜನನ ಮೇನ್ ಸೀಸನ್ಗೆ ಆಯ್ಕೆ ಮಾಡಬಹುದು. ನಾಲ್ಕರ ಬದಲು ಇಲ್ಲಿ ಆರು ಅಥವಾ ಇನ್ನೂ ಹೆಚ್ಚು ಜನರನ್ನು ಕೂಡ ಉಳಿಸ್ಕೊಳ್ಳಬಹುದು. ಹಾಗಾಗಿ ಮುಂದಿನ ಮೂರು ವಾರ ಬಹಳಷ್ಟು ಎಲಿಮಿನೇಷನ್ ಇರೋದ್ರಿಂದ ವೀಕ್ಷಕರಿಗೆ ಒಳ್ಳೆ ಮಜಾ ಸಿಗೋದ್ರಲ್ಲಿ ಯಾವ ಸಂಶಯನೂ ಇಲ್ಲ. ಜೊತೆಗೆ ಈ ಮೂರು ವಾರ ಕಳೆದ ಮೇಲೆ ನಿಜವಾದ ಬಿಗ್ ಬಾಸ್ ಸೀಸನ್ ಶುರು ಆಗುತ್ತೆ. ಅಲ್ಲಿಗೆ ಇನ್ನೂ ಹತ್ತು ಹನ್ನೆರಡು ಜನ ಹೊಸ ಸ್ಪರ್ಧಿಗಳು ಬಿಗ್ ಬಾಸ್ ಮನೆಗೆ ಮೂರನೇ ವಾರದ ಕೊನೆಗೆ ಬರೋ ಸಾಧ್ಯತೆ ಇದೆ. ಈ ಸತಿಯ ಗ್ರ್ಯಾಂಡ್ ಓಪನಿಂಗ್ ಸೆರೆಮನಿ ನೋಡಿದಾಗಲೇ ಒಂದು ಚಿಕ್ಕ ಅನುಮಾನಗಳು ನಮ್ಮಲ್ಲಿ ಹುಟ್ಕೊಂಡಿತ್ತು. ಅವು ಏನಂದ್ರೆ, ಸತಿ ಕಂಟೆಸ್ಟೆಂಟ್ಗಳ ವೀಟಿಗಳು ತುಂಬಾ ಚಿಕ್ಕದಾಗಿದ್ವು. ಕಿಚ್ಚ ಸುದೀಪ್ ಅವರು ಕೂಡ ಯಾರನ್ನೂ ತುಂಬಾ ಡೀಟೇಲ್ಡ್ ಆಗಿ ಮಾತಾಡಿಸಲಿಲ್ಲ. ಸಾಧಾರಣವಾಗಿ ಅವರು ಪ್ರತಿ ಸ್ಪರ್ಧಿಗಳನ್ನ ಹೆಚ್ಚು ಮಾತಾಡಿಸಿ ಕಿಚಾಯಿಸಿ ಅವರ ಇಷ್ಟ ಕಷ್ಟ ಕೇಳಿ ಮನೆ ಒಳಗೆ ಬಿಡ್ತಾ ಇದ್ರು. ಈ ಸತಿ ಎಲ್ಲರನ್ನ ಆತ್ರಾತ್ರವಾಗಿ ಒಳಗೆ ಕಳಿಸ್ದ ಹಾಗೆ ಅನ್ನಿಸ್ತು. ಇನ್ನು ಬಂದ ಕಂಟೆಸ್ಟೆಂಟ್ಗಳು ಯಾರೂ ಕೂಡ ಸೀಸನ್ ಗೆಲ್ಲೋ ಫೇವರೇಟ್ಸ್ ಅಂತ ಅನ್ನಿಸ್ಲಿಲ್ಲ. ತುಂಬ ಜನ ಕ್ಯಾಂಡಿಡೇಟ್ಸ್ ಡಮ್ಮಿ ಅಂತ ಅನ್ನಿಸ್ತು. ಹಾಗಾಗಿ ಇವೆಲ್ಲ ಸಂಶಯಗಳಿಗೆ ಬಿಗ್ ಬಾಸ್ ಈಗ ಉತ್ತರ ಕೊಟ್ಟಿದ್ದಾರೆ. ಮೊದಲ ಮೂರು ವಾರ ಮಿನಿ ಸೀಸನ್, ನಂತರ ಮೇನ್ ಸೀಸನ್. ನೋಡೋಣ ಇನ್ನು ಏನೇನು ಟ್ವಿಸ್ಟ್ಗಳು ಈ ಎಕ್ಸ್ಪೆಕ್ಟ್ the unexpected theme ಇರೋ ಬಿಗ್ ಬಾಸ್ನಲ್ಲಿ ಕಾದಿದೆ ಅಂತ. ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ಬಾಯ್ ಫ್ರೆಂಡ್ಸ್.